ನನ್ನ ಅಪ್ಪ ಅಮ್ಮ ಕೊಟ್ಟ ಸಮಯ ನನಗೆ ಈಗಿನ ತಂದೆ ತಾಯಿ ಅವರ ಮಕ್ಕಳಿಗೆ ಕೊಡಲಿಲ್ಲ. ಮಗು ಚೆನ್ನಾಗಿದೆ ಹೊರಗಿಂದ, ಒಳಗಿಂದ ಚೆನ್ನಾಗಿಲ್ಲ. ಗಂಡ ಬರ್ತಾ ಹೆಂಡತಿ ಇರಲ್ಲ ಮನೆಯಲ್ಲಿ, ಹೆಂಡತಿ ಬರ್ತಾ ಮನೆಯಲ್ಲಿ ಗಂಡ ಇರುವುದಿಲ್ಲ. ಈಗಿನ ಮಕ್ಕಳಿಗೆ ತಂದೆ ತಾಯಿ ಅಂತಾನೆ ಇಲ್ಲ. ಈಗಿನ ಮಕ್ಕಳು ತಂದೆ ತಾಯಿಗೆ ಯಾಕೆ ಗೌರವಿಸ್ತಿಲ್ಲ ಅಂತ. ನನ್ನ ತಂದೆ, ನನ್ನ ತಂದೆಯ ತಂದೆಯ ತಂದೆ ಹುಷಾರಿಲ್ದಾಗ, ಅವರ ಸ್ಕಿನ್ ಸೋರಿಯೋಸಿಸ್ ಆದಾಗ ಅವರ ಮೋಷನನ್ನು ಕೈಲಿ ಬಾಚಿದ್ದು ನೋಡಿದ್ದೆ. ಮೋಷನನ್ನು ಅವ್ರ ಕೈಲಿ ಬಾಚಿ ಸ್ನಾನ ಮಾಡಿಸ್ತಿದ್ರು. ತಾ ಅವರ ಅಜ್ಜಿ ಸಡನ್ ಡೆತ್ ಆಯಿತು, ಅವರಿಗೆ ಇದ್ಯಾವುದು ಬರಲಿಲ್ಲ. ಆದರೆ ನನ್ನ ಅಜ್ಜಿಗೆ ಥ್ರೋಟ್ ಕ್ಯಾನ್ಸರ್ ಆಗಿತ್ತು. ನಮ್ಮ ಅಪ್ಪ ಊಟ ಮಾಡಿಸೋದು ನೋಡಿದ್ದೆ. ಜೊತೆಗೆ ನನ್ನ ಅಜ್ಜಿ ಅಮ್ಮನ ಮನೆಯಲ್ಲಿ ಅಜ್ಜನಿಗೆ ಹುಷಾರಿಲ್ದಾಗ ಅವರ ಮೋಷನ್ ತೊಳಸೋದು, ಮತ್ತು ನನ್ನ ಮಾವ ಅವರ ತಂದೆನ ಹಿಡ್ಕೊಂಡು ಯೂರಿನನ್ನು ಮಾಡಿಸೋದು. ಯಾಕೆ ಬಾಡಿ ಪಾರ್ಟ್ ಅವರಿಗೆ ಬಲ ಇರಲಿಲ್ಲ. ನನ್ನ ಅಮ್ಮನ ಮನೇಲಿ ಇದನ್ನು ನೋಡಿದ್ದೆ. ನನ್ನ ತಂದೆ ನನಗೆ ಹುಷಾರಿಲ್ದಾಗ ಮನೆಯಲ್ಲಿ ವಾಮಿಟ್ ಆಗಬೇಕಾದ್ರೆ ಕೈಯನ್ನು ಹೇಗೆ ಹಿಡಿದು ಆ ವಾಮಿಟನ್ನು, ಸ್ಮೆಲ್ಲಿದ್ದು ವಾಮಿಟನ್ನು ತಾನೇ ಹೀಗೆ ಹಿಡಿದು ಅದನ್ನು ವಾಶ್ರೂಮಿಗೆ ಹೋಗಿ ಕ್ಲೀನ್ ಮಾಡೋದು ನೋಡಿ. ಇದೆಲ್ಲ ಅನುಭವ, ಪುಸ್ತಕ ಅಲ್ಲ. ಇಂಪ್ಯಾಕ್ಟ್ ಏನಾಯ್ತು ಇದರೊಳಗೆ? ಮನುಷ್ಯ ಶರೀರ ಇರೋದು ಇನ್ನೊಂದು ಜೀವದ ಸೇವೆ ಮಾಡಲಿಕ್ಕೇನು ಇಂಪ್ಯಾಕ್ಟ್ ನಮಗೆ ನುಗ್ತು. ಇನ್ನೊಬ್ಬರ ಸೇವೆ ಮಾಡಲಿಕ್ಕಿರುವುದಲ್ಲ, ಅಹಂಕಾರ ಪ್ರದರ್ಶನಕ್ಕಿರುವುದು ಅಲ್ಲ. ಇದು ಸಣ್ಣಲ್ಲಾದ ಇಂಪ್ಯಾಕ್ಟ್. ಯಾವಾಗ? One to seventh. ನಾನೇನು ಮಾಡಿದೆ, ನಮ್ಮನೇಲಿ ಕೆಲಸಕ್ಕೆ ಬರ್ತಾ ಇದ್ದ ಹೆಂಗಸಿಗೆ ಕ್ಯಾನ್ಸರ್ ಇದ್ದಾಗ ನಮ್ಮಪ್ಪ ನೂರು ರೂಪಾಯಿ ಪಾಕೆಟ್ ಮನಿ ಕೊಡ್ತಿದ್ರು. ಅದನ್ನು ಖರ್ಚು ಮಾಡದೆ ದಿನ ಆ ಹೆಂಗಸಿನ ಮನೆಗೆ ಬ್ರೆಡ್ಡು, ನನ್ನ ಕೆಪಾಸಿಟಿ ಏನಿದೆ ಅದನ್ನು ಆ ಮನೆಗೆ ತಲುಪಿಸ್ಲಿಕ್ಕೆ ಶುರು ಮಾಡಿದೆ. ಒಂದು ಇಂಪ್ಯಾಕ್ಟ್. ನಾನು ಓದಿದ್ದೊಂದು ಕಾನ್ವೆಂಟಲ್ಲಿ ಒಂದೆರಡು ಮೂರು ವರ್ಷ. ಅಲ್ಲಿ ನನ್ನ ಫ್ರೆಂಡ್ ಬರ್ತಾ ಇದ್ದ, ಅವನು ನನ್ನ ಬೆಂಚಲ್ಲೇ ಕೂರವನು. ಅವನ ಅಪ್ಪ ಅಮ್ಮ ಕೂಲಿ ಮಾಡೋನು ಅಂದ್ಕೊಂಡಿದ್ದೆ. ದೂರ ಕೂತು ಅವನು ಊಟ ಮಾಡ್ತಿದ್ದ. ನಂದು ಬೆಟಾಲಿಯನ್ ಸ್ವಲ್ಪ ದೊಡ್ಡ ಇತ್ತು. ನಾವೆಲ್ಲ ಊಟ ಬೆಳೆ ಏನು ಮಾಡಿದ್ರು ಎಲ್ಲ ಟೇಬಲ್ ಮೇಲೆ ಕೂತ್ಕೊಂಡು ಎಲ್ಲರ ಮನೆಯದು ಸ್ವಲ್ಪ ಸ್ವಲ್ಪ ಶೇರ್ ಮಾಡಿ ಎಲ್ಲರೂ ಮಸ್ತ್ ಊಟ ಮಾಡ್ತಿದ್ವಿ. ಅವನು ಮಾತ್ರ ಸೈಡ್ ಕೂತು ಊಟ ಮಾಡ್ತಾ ಇದ್ದ. ನಾನೊಂದಿನ ಅವನ ಹತ್ತಿರ ಹೋಗಿ ಕೂತು ನೋಡಿದೆ, ಏನು ದಿನ ಅವನ ಮನೇಲಿ ಮೊಸರನ್ನು ಬಿಟ್ಟು ಬೇರೆ ಇರಲಿಲ್ಲ.
ಅದನ್ನು ಅವನು ಹೇಗೆ ಸೊಸೈಟಿಗೆ ಹೇಳೋದು, ಕಂಪ್ಯಾರಿಸನ್ ಒಳಗೆ ಏನು ಅಂದ್ಕೊಳ್ತಾರೆ, ನಾನು ದೂರ ಇಟ್ಟರೆ ಅವರೆಲ್ಲ ಹೇಳಿ ಭಯದಲ್ಲಿ ಕೂತು ಊಟ ಮಾಡ್ತಿದ್ದೆ. ಅದರ ಇಂಪ್ಯಾಕ್ಟ್ ಏನು ಅಂದರೆ, ಸೀದಾ ಮನೆಗೆ ಹೋದೆ. ನಮ್ಮನೆ ಅಡುಗೆ ಅವಳಿಗೆ ನಾವು ಹೇಳಿದ್ವಿ, ನಾಳೆಯಿಂದ ನನಗೆ ಮಾಡೋ ತಿಂಡಿಯನ್ನೇ ಸ್ವಲ್ಪ ಜಾಸ್ತಿ ಇಪ್ಪತ್ತು ಜನಕ್ಕೆ ಆಗಷ್ಟು ಮಾಡು. ಅದನ್ನು ಬಾಕ್ಸಲ್ಲಿ ತಗೊಂಡು ಹೋಗಿ ಅವನಿಗೂ ಕೊಟ್ಟು ಅವನ ಮನೆ ಮೊಸರನ್ನನ್ನು ನಾವು ಪ್ರೀತಿಯಿಂದ ತಿನ್ನಲಿಕ್ಕೆ ಶುರು ಮಾಡಿದ್ವಿ. ಇಂಪ್ಯಾಕ್ಟ್ ಏನು, ಅವನೊಬ್ಬ ಕ್ರಿಶ್ಚಿಯನ್, ನನ್ನನ್ನೊಬ್ಬ ಹಿಂದೂ ಅಂತಲೇ ಇಟ್ಕೊಳ್ಳು. ಎಲ್ಲರ ಮನೆ ಆಹಾರವೂ ಒಂದು ಟೇಬಲಲ್ಲಿ ಶೇರ್ ಆಗ್ತಾಯಿತ್ತು. ಅಲ್ಲಿ ನಮ್ಮ ಹುಡುಗರಲ್ಲಿದ್ದ ಧರ್ಮವನ್ನು ನಾವು ಮೀರಿದ್ವಿ. ಒಂದು ಕಂಟೆಂಟಿಗೆ ನಾವೆಲ್ಲವೂ ಹೋಗಿ ನಿಂತ್ವಿ, ಏನು ಮನುಷ್ಯತ್ವ ಅಂತ. ಈ ಭಾವನೆ ಈಗಿನ ಮಕ್ಕಳಲ್ಲಿ ಯಾಕಿಲ್ಲ? ನನ್ನ ಅಪ್ಪ ಅಮ್ಮ ಕೊಟ್ಟ ಸಮಯ ನನಗೆ ಈಗಿನ ತಂದೆ ತಾಯಿ ಅವರ ಮಕ್ಕಳಿಗೆ ಕೊಡಲಿಲ್ಲ, ಪಾಯಿಂಟ್ ನಂಬರ್ ಒನ್. ಮತ್ತು ಆ ಮಕ್ಕಳು ಮನೇಲಿ ಉಳಿಲಿಕ್ಕೆ ಆಪ್ಷನ್ ಇಲ್ಲ. ಹುಟ್ಟಿದ ತಕ್ಷಣ ಅದೊಂದು ಆರು ತಿಂಗಳು ಬೆಳೆಯೋದಷ್ಟೇ. ಈಗ ಮಕ್ಕಳು ಹೆರುವುದು ನಿಂತಿದೆ, ಯಾರೋ ಹೆತ್ತು ತಂದು ಕೊಡ್ತಾರೆ, ಅವರ ಜೀನ್ಸ್ ಅದಕ್ಕೆ ಬಂದಿರುತ್ತೆ. ಯಾಕೆ ಗರ್ಭ ಮನುಷ್ಯನಿಗೆ ದೊಡ್ಡ ಪಾತ್ರೆ ಪಾತ್ರ ಜೀವನದಲ್ಲಿ ದೊಡ್ಡ ಪಾತ್ರ ಮಾಡೋ ಎರಡು ಪಾತ್ರ ಇದೆ, ಒಂದು ಗರ್ಭ ಪಾತ್ರೆ, ಇನ್ನೊಂದು ಮೃತ್ಯು ಪಾತ್ರೆ. ಭೂಮಿಯ ಒಡಲು, ತಾಯಿಯ ಮಡಿಲು, ಇದೆರಡು ಮನುಷ್ಯನಿಗೆ ಸಮಾಧಾನ ಕೊಡೋ ಜಾಗ, ನೆಮ್ಮದಿ ಕೊಟ್ಟ ಜಾಗ. ಒಂದು ತಾಯಿಯ ಗರ್ಭ, ಇನ್ನೊಂದು ಭೂಗರ್ಭ, ಕೊನೆ ನಿದ್ದೆ. ಈ ಎರಡೂ ಗರ್ಭವೂ ಅನುಭವವೇ. ಈಗೇನಾಗಿದೆ, ನನ್ನ ಮಕ್ಕಳು ಚಂದ ಹುಟ್ಲಿ ಅಂತ ದೊಡ್ಡ ದೊಡ್ಡ ಚೆನ್ನಾಗಿರೋರ ಸ್ಪರ್ಮನ್ನು ಪರ್ಚೇಸ್ ಮಾಡಿ ತನ್ನ ಹೆಂಡತಿಯೊಳಗೆಲ್ಲ ಇನ್ಯಾವುದೊಂದು ಹೆಂಗಸಿನೊಳಗೆ ಅದನ್ನು I V F ಏನೋ ಮಾಡಿ ಚಂದದ ಮಗು ಹೆತ್ತಿದ್ದೀನಿ ಅಂತ ಹೇಳಿ, ಇವರ ಜೆನೆಟಿಕ್ಕಿನ ಗುಣವೇ ಇಲ್ಲ. ಮಗು ಚೆನ್ನಾಗಿದೆ ಹೊರಗಿಂದ, ಒಳಗಿಂದ ಚೆನ್ನಾಗಿಲ್ಲ. ಕ್ವಾಂಟಿಟಿ ಬೇಸಿಸಲ್ಲಿ ಬಿಲ್ಡಿಂಗ್ ಸೂಪರ್, ಕ್ವಾಲಿಟಿ ಬೇಸಿಸಲ್ಲಿ ಏನೂ ಇಲ್ಲ. ಇದು ಪರಿಸ್ಥಿತಿ ಈಗಿನ ಲಾಜಿಕ್ ಹೇಳಿ ಅಲ್ವಾ. ಹಿಂದೆ ನಮ್ಮ ಭತ್ತ ಅಕ್ಕಿ ಎಲ್ಲ ಹಳ್ಳಿಯದು ಟೇಸ್ಟೇ ಬೇರೆ ಇತ್ತು. ಈಗ ಎಲ್ಲ ಕಾಕ್ಟೈಲ್ ಆಗಿ ಈಗಿನ ಭತ್ತ ಯಾವುದು ಅನ್ನೋದು ನಮಗೆ ಮರ್ತು ಹೋಗಿದೆ. ನಮ್ಮ ಹಳ್ಳಿಯ ಸಣ್ಣ ಎಕ್ಸಾಂಪಲ್ ಕೊಟ್ಟು, ಮೊದಲು ನಮ್ಮ ಹಳ್ಳಿಲಿ ಭತ್ತ ಕೊಟ್ಟರೆ ಇದು I T ಭತ್ತನೋ ಈ ಭತ್ತನೋ ನಾರ್ಮಲಿ ನಾನೇ ಕಂಡುಹಿಡಿತಿದ್ದೆ, ಈಗ ನನಗೆ ಗೊತ್ತಿಲ್ಲ. ಯಾಕೆ ಪರಿಸ್ಥಿತಿ ಆ ಮಟ್ಟಕ್ಕೆ ತಂದಿಟ್ವಿ. ಮೇಯ್ನ್ ರೀಸನ್ ಏನು, ಮಕ್ಕಳಿಗೆ ಸಮಯ ಕೊಡ್ತಿಲ್ಲ, ಅವರು ಸಮಾಜದ ಮಲ್ ಹಳ್ಳಿದೊಳಗೆ ಬೆಳೀತಿಲ್ಲ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ವಿ, ಹಾಗಾಗಿ ನಮಗೆ ಆ ಗೌರ್ಮೆಂಟ್ ಸ್ಕೂಲಲ್ಲಿ ಶ್ರೀಮಂತರ ಮಕ್ಕಳು, ಆಫೀಸರ್ ಮಕ್ಕಳು, ಕೂಲಿಯವನ ಮಕ್ಕಳು, ಆಟೋದವನ ಮಕ್ಕಳು ಎಲ್ಲರೂ ಬರ್ತಿದ್ರು. ಎಲ್ಲರ ಕಷ್ಟವೂ ನಮ್ಮ ಕಣ್ಣೆದುರುಗಡೆ ಕಾಣ್ತಿತ್ತು. ಫೀಸ್ ಕಟ್ಟಕ್ಕೆ ಎಷ್ಟು ಒದ್ದಾಡ್ತಾರೆ ಅಂತ ಕಾಣ್ತಿತ್ತು. ಇದೆಲ್ಲವೂ ಫ್ಯಾಕ್ಟೇ, ಯಾವುದು ಪುಸ್ತಕದ ಬದನೆಕಾಯಿ ಅಲ್ಲ. ಫ್ಯಾಕ್ಟೇ ಕಣ್ಣೆದುರುಗಡೆ ಕಂಡಾಗ ಇಂಪ್ಯಾಕ್ಟು ನಮ್ದು ಹಾಗೆ ಇತ್ತು.
ಹಾಂ, ಅವನು ನನ್ನ ಹಾಗೆ, ಹೀಸ್ my projection, ಇವನು ನಮ್ಮ ಶಾಲೆಯವನೇ, ಇವನನ್ನು ಹೇಗೆ ಉದ್ಧಾರ ಮಾಡೋದು ಅನ್ನೋ ಆಲೋಚನೆ ನಮ್ಮೆಲ್ಲರ ತಲೆಯಲ್ಲಿ ಬರ್ತಿತ್ತು. ನಮ್ಮ ಶಾಲೆ ಎಲ್ಲರೂ ಕ್ಲೀನ್ ಮಾಡ್ತಿದ್ವಿ ಸಂಡೇಸು, ಗಿಡಗಳು ನೆಡ್ತಿದ್ವಿ. ಈಗ ಯಾವ ಶಾಲೆಯಲ್ಲಿ ಗಿಡ ನೆಡೆಸ್ತಾರೆ ನಂಗೆ ಗೊತ್ತಿಲ್ಲ. ಒಂದು ಎಲ್ ಕೆ ಜಿಯ ಫೀಸ್ ಎರಡರಿಂದ ಐದು ಲಕ್ಷ ತನಕ ತಗೊಳ್ತಾರೆ. ಅಂಥದ್ದು ಏನಿದೆ ಎಲ್ ಕೆ ಜಿಲಿ ಹೇಳ್ಕೊಡ್ಲಿಕ್ಕೆ? ನನ್ನ ಬಿ ಇಯ ಮ್ಯಾನೇಜ್ಮೆಂಟ್ ಸೀಟ್ ಇದ್ದಿದ್ದೆ ಎಂಬತ್ತೈದು ಸಾವಿರ ರೂಪಾಯಿ ಸುಳ್ಯದಲ್ಲಿ, ಇಲ್ಲಿ ಎಷ್ಟಿದೆ ಗೊತ್ತಿಲ್ಲ. ಸೊ ಯಾಕೆ ಜನ ಮರಳಾಗ್ತಿದ್ದಾರೆ? ಜನಕ್ಕೆ ಮೆಚ್ಯೂರಿಟಿಗಿಂತ ಈ ಮಂಗನಾಟಗಳು ಇಷ್ಟ ಆಗ್ತುಂಟು. ತಾಯಿಗೆ ತಾಳಿ ಬಿಚ್ಚಿಡಬೇಕು ಅನ್ನೋ ಆಸೆ ಶುರುವಾಗಿದೆ, ತಂದೆಗೆ ಹೇರ್ ಕಟ್ ಮಾಡಿ ಹೇರ್ ಡೈ ಮಾಡಿ ಸೆಟ್ ಹಾಕಬೇಕು ಅನ್ನೋ ಆಸೆ ಶುರುವಾಗಿದೆ. ಯಾವೆಲ್ಲ ಸತ್ಯವನ್ನು ಮರೆಮಾಚಬೇಕು, ಅವನ ವೃದ್ಧಾಪ್ಯವನ್ನು ಮರೆಮಾಚಬೇಕು. ಅಮ್ಮಂದ್ರಿಗೆ ಮಕ್ಕಳ ತಾಯಂದ್ರಿಗೆ ಸುಕ್ಕು ಬಿದ್ದ ಚರ್ಮವನ್ನು ಮರೆಮಾಚಿ foundation cream hockey I am still young ಅಂತ ಪ್ರಪಂಚಕ್ಕೆ ತೋರಿಸ್ಬೇಕು. But she know she is not young, ಅವಳಿಗೆ ಗೊತ್ತು. ಆದರೆ ಅದನ್ನು ಪರದಾ ಮೇ ರೆಹನೇದೋ ಪರದಾನ ಊಟ ಅದು ಅಲ್ಲ ಮೇರೆ ತೋಬ ಅಂಥೇಳಿ ಹಾಡಿದ್ದಾಗೆ ನಮಗೆ ಈ ಪರದೆಯ ಬದುಕು ಬೇಕು. ಅದರ ಸಮಸ್ಯೆಯಿಂದ ಈಗಿನ ಮಕ್ಕಳಿಗೆ ತಂದೆ ತಾಯಿ ಅಂತಲೇ ಇಲ್ಲ. ಈಗಿನ ಹುಡುಗರು ಅಪ್ಪ ಅಮ್ಮನ ಹತ್ರ ಮಾತಾಡೋದು ನಾವು ಕೇಳಿತ್ತು. ನನ್ನ ಅಜ್ಜ ಎಲ್ಲ ಮನೇಲಿರ್ತಾ ಅಜ್ಜನ ಊಟ ಆಗದೆ ನಾವೆಲ್ಲ ಊಟ ಮಾಡ್ತಿರ್ಲಿಲ್ಲ ಶೃಂಗೇರಿ. ಅದೇನೋ ಮೂಢನಂಬಿಕೆ ಅಂತಲ್ಲ, ನನಗನ್ಸಿತ್ತು. ಅವ್ರಿಗೆ ಕೊಡೋ ಒಂದು ಗೌರವ. ಅವ್ರದ್ದೊಂದು ಚೇರಿತ್ತು, ಅದ್ರ ಮೇಲೆ ನಾವು ಯಾರೂ ಕೂರ್ತಿರ್ಲಿಲ್ಲ, ಇದು ಹೀಗಿದ್ದ ಚೇರದು. ಹ್ಞೂ ಆ ಹಿರಿಯರಿಗೆ ಕೊಡೋ ಗೌರವ. ಹ್ಞೂ ನಮ್ಮ ಮನೇಲೇ ನಾನು ಹೇಳ್ತಾ ಇರೋದು, ನನ್ನ ಅಮ್ಮನ ಮನೇಲಿ ಇದೊಂದು ಸಿಸ್ಟಮ್ ಇತ್ತು. ಅವ್ರು ಊಟ ಆದಮೇಲೆ ನಾವೆಲ್ಲ ಊಟ ಮಾಡ್ತಿದ್ವಿ. ಅಜ್ಜ ಊಟಕ್ಕೆ ಕೂತಾಗ ನಮಗೆಲ್ಲ ತಿನ್ಸೋರು. ಒಂದು ಬಾಂಡೇಜ್ ಇತ್ತು. ನನ್ನ ಅಜ್ಜ, ನನ್ನ ಅಜ್ಜಿ, ಜೇನಿನ ಗೂಡು ನಾವೆಲ್ಲ ಇತ್ತು. ಅದರ ಮಧ್ಯೆ ಜೇನೇನು ಸಂಬಂಧ, ಆ ಪ್ರೀತಿ ವಿಶ್ವಾಸ ಈಗ ಅದೆಲ್ಲೋಗಿದೆ. ಈಗ ಮನೇಲಿ ಒಂದು ಸಣ್ಣ ಬೆಂಗಳೂರಿಗೆ ಕಂಪೇರ್ ಮಾಡುವ, ಗಂಡ ಬರ್ತಾ ಹೆಂಡತಿ ಇರಲ್ಲ ಮನೆಯಲ್ಲಿ, ಹೆಂಡತಿ ಬರ್ತಾ ಆ ಮನೇಲಿ ಗಂಡ ಇರೋದಿಲ್ಲ. ಆ ಮನೆಗೆ ದೊಡ್ಡ ಓನರ್ ಯಾರು? ಆ ಮನೆ ನಾಯಿ. ಇಪ್ಪತ್ನಾಲ್ಕು ಗಂಟೆ ಆ ಲಕ್ಸುರಿಯಲ್ಲಿರೋದು ಅದೊಂದೇ. ಮಕ್ಕಳು ಅವ್ರ ಪಾಡಿಗೆ ಮನೆಗೆ ಬರ್ತಾರೆ, ಮನೆಯಿಂದ ಕೆಲಸದವ್ರು ಬಿಡ್ತಾರೆ. ತಂದೆ ತಾಯಿ ಇನ್ಫ್ಲೂಯೆನ್ಸೇ ಸಿಗಲಿಲ್ಲ. ಆ ಕೆಲಸದವ್ರ ಭಾಷೆ ಆ ಮಕ್ಕಳು ಕಲಿತಾರೆ, ಆ ಶಾಲೆಯಲ್ಲಿ ಹೇಳಿಕೊಟ್ಟದ್ದನ್ನು ಮನೇಲಿ ಕ ಅವರು ಕಲಿತಾರೆ. ಅಪ್ಪ ಅಮ್ಮನ ಇಂಪ್ಯಾಕ್ಟ್ ಬೀಳಲಿಲ್ಲ, ಅಜ್ಜ ಅಜ್ಜಿ ಇಂಪ್ಯಾಕ್ಟ್ ಬೀಳಲಿಲ್ಲ, ಯುಗಾದಿ ಸಂಕ್ರಾಂತಿ ಎಲ್ಲ ಕಾಣಲೇ ಇಲ್ಲ.